Hello everyone, good morning. Welcome back to my channel Sukshavlogs and welcome back to one more vlog friends. ಇದು ಲಾಸ್ಟ್ ನನ್ನ ಅಕ್ಕ ಅವರೂರಿಗೆ ಹೋಗಿರ್ತಕ್ಕಂಥ ವ್ಲಾಗ್ ಹಾಕಿದ್ನಲ್ವ, ಸೊ ಅಲ್ಲಿಂದ ರಿಟರ್ನ್ ಹಾಕ್ತಕ್ಕಂಥ ವ್ಲಾಗ್ ಆಗಿರುತ್ತೆ. ಮತ್ತು ಇನ್ನು ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಸ್ಪೆಷಲ್ ಇದೆ, ಅದನ್ನು ಕೂಡ ನಾನು ಹೇಳ್ತೀನಿ. ಇನ್ನು ಇದು ಆಲ್ಮೋಸ್ಟ್ ನಾನು 6:20ಗೆ ಬಸ್ ರೀಚ್ ಮಾಡಿದೆ. ಅದಕ್ಕಿಂತ ಮುಂಚೆ ಅಕ್ಕ ಅವ್ರ ಊರಿಂದ ಪಕ್ಕದಲ್ಲೇ ಒಂದು ಸ್ಟಾಪ್ ಇದೆ, ಅಂದರೆ ಬಸ್ ರೀಚ್ ಮಾಡ್ತಕ್ಕಂಥದ್ದು. ಅಲ್ಲಿಂದ ಡೈರೆಕ್ಟ್ ಬಸ್ಸು ನಮಗೆ 8ನೇ ಮೈಲಿ ಅಂದರೆ ಮೆಜೆಸ್ಟಿಕ್ ತನಕ ಬಸ್ ಇದೆ. ಸೊ 8ನೇ ಮೈಲಿಯಲ್ಲಿ ಇಳ್ಕೊಬೋದು ಅಂತ ಹೇಳ್ಬಿಟ್ಟು ನಾವು ಆ ಬಸ್ಸಿಗೆ ಹೋಗೋಣ ಅಂತ ಅಕ್ಕ ಅವ್ರು ಹೇಳಿದರು. ಅದ್ರಾಗಾದರೆ ಲಗೇಜ್ ಎಷ್ಟು ಜಾಸ್ತಿ ಇದ್ದರೂ ಕೂಡ ಅಲ್ಲಿ ಹತ್ತಿದ್ರೆ ಇಲ್ಲಿ ಇಳಿತಕ್ಕಂಥದ್ದು ಡೈರೆಕ್ಟ್ ಬಸ್ಸು, ಏನು ಪ್ರಾಬ್ಲಮ್ ಆಗಲ್ಲ ಅಂತ. ಸರಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವು ಇನ್ನು ಬೆಳಗ್ಗೆ ನಾನು ಇದು ಈ ಡ್ರೆಸ್ಸೇ ನಿನ್ನೆ ವ್ಲಾಗಲ್ಲಿ ಕೂಡ ಆಯಿತು. ಏನಕ್ಕೆ ಅಂತಂದರೆ ಅವತ್ತು ಬೆಳಗ್ಗೆ ನಮಗೆ 3:20ಗೆ ಬಸ್ಸು, ಎಕ್ಸಾಕ್ಟ್ 3:20ಗೆ ಅಲ್ಲಿಂದ ಬಸ್ಸು ಅಂದರೆ ಪಿಕಪ್ ಮಾಡ್ಕೊಳ್ಳುತ್ತೆ. ಹಂಗಾಗ್ಬಿಟ್ಟು ನಾವು ಮನೆಯಲ್ಲಿ ಅಂತಂದರೆ ಒಂದು 3 ಓ ಕ್ಲಾಕ್ ಆದರೂ ಬಿಡಬೇಕು. ಇನ್ನು ಅಷ್ಟೊತ್ತಿಗೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಆಗಲ್ಲ ಅಂದ್ಬಿಟ್ಟು ಮುಂಚೆ ನೆಕ್ಸ್ಟ್ ಅವತ್ತು ಸಂಜೆನೇ ನಾನು ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ. ಅಂದರೆ ನೆಕ್ಸ್ಟ್ ಇನ್ನು ಮನೆಗೆ ಬಂದಮೇಲೆ ಇಲ್ಲಿ ಬೆಂಗಳೂರಲ್ಲಿ ಬಂದಮೇಲೆ ಸ್ನಾನ ಮಾಡ್ಕೊಳ್ಳೋಣ ಅಂತ. ಸೊ ಅದೇ ಡ್ರೆಸ್ಸಲ್ಲೇ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಎರಡು ವ್ಲಾಗು ಒಂದೇ ಡ್ರೆಸ್ಸಲ್ಲಿ ಇರ್ಬೋದು. ಆಮೇಲೆ ಇನ್ನು 3:20ಗೆ 3 ಓ ಕ್ಲಾಕ್ಗೆ ನಾವು ಎದ್ಬಿಟ್ಟು ಅಲ್ಲಿ ಹೋದ್ವಿ. ಬಸ್ ಹತ್ರ ಹೋಗಿ ಆಲ್ಮೋಸ್ಟ್ ಒಂದು 3:20 ಅಂತ ಅಂದರೆ 3:30 3:40 ತನಕ ವೆಯ್ಟ್ ಮಾಡಿದ್ವಿ, ಬಸ್ ಬರಲಿಲ್ಲ. ಏನಕ್ಕೆ ಅಂತ ಅಂದರೆ ಬಸ್ಸು ಬಂದುಬಿಟ್ಟು ಅವತ್ತು ಕೆಟ್ಟೋಗಿತ್ತಂತೆ, ಅಂದರೆ ಸ್ಟಾರ್ಟ್ ಆಗ್ತಾನೆ ಇರಲಿಲ್ವಂತೆ. ಮತ್ತು ಅಲ್ಲಿಂದ 4 ಓ ಕ್ಲಾಕ್ ಅಷ್ಟೊತ್ತಿಗೆ ಮತ್ತೆ ಮನೆಗೆ ರೀಚ್ ಆಗಿ ಮನೆಗೆ ಬಂದುಬಿಟ್ಟು ಒಂದು 1 ಅವರ್ ಅಷ್ಟು, 1.5 ಅವರ್ ಮಲ್ಕೊಂಡೆ. ಮತ್ತೆ ಮಲ್ಕೊಂಡು 5:30ಗೆ ಎದ್ಬಿಟ್ಟು ಮತ್ತೆ 5:30ಯಿಂದ 6 ಓ ಕ್ಲಾಕ್ ಅಷ್ಟೊತ್ತಿಗೆ ಮತ್ತೆ ಲಿಂಗದಳ್ಳಿ ಅಂತ ಹೇಳ್ಬಿಟ್ಟು ಅಕ್ಕ ಅವ್ರ ಊರಿಂದ ಸ್ವಲ್ಪ ದೂರ ಲಿಂಗದಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ್ವಿ. ಅಲ್ಲಿಂದ 6:20ಗೆ ನಮಗೆ ಬಸ್ ಇತ್ತು, ಅದು ಡೈರೆಕ್ಟ್ ಬಸ್ ಇರುತ್ತೆ, Lingadahalli to Bangalore direct bus, ಅಂದರೆ ಪಾವಗಡದಲ್ಲಿ ಇಳ್ಕೋಬೇಕಾಗೇನು ಇಲ್ಲ. ಸೊ ಹಾಗಾಗ್ಬಿಟ್ಟು ಆ ಬಸ್ಸಿಗೆ ಬಂದ್ವಿ. ಇನ್ನು ಅಲ್ಲಿಂದ ಮಧುಗಿರಿ ಬಂದರೆ ನಿಜವಾಗ್ಲೂ ತುಂಬ ಜನ, ಅಂದರೆ ಬೆಳಗ್ಗೆ ಒಂದು 6:20 ಅಂತ ಅಂದರೆ 7:20 ಅಷ್ಟೊತ್ತಿಗೆ ನಾವು ಮಧುಗಿರಿ ಬಂದ್ವಲ್ವ, ಆ ಟೈಮ್ಗೆ ತುಂಬ ರಶ್ಶು, ಪಾಪ ಜನ ಎಲ್ಲ ಓಡಿ ಓಡಿ ಬರ್ತಾಯಿದ್ದಾರೆ ಬಸ್ಸಿಗೆ ರೀಚ್ ಮಾಡ್ಕೊಳ್ಳೋಕ್ಕೆ ಅಂತ. ಅಲ್ಲಿಂದ ಸ್ವಲ್ಪ ಮೂವ್ ಆಗೋಷ್ಟೊತ್ತಿಗೆ ಮಳೆ, ತುಂಬ ಮಳೆ ಬರ್ತಾ ಇತ್ತು ದಾಬಸ್ಪೇಟೆ ಅಷ್ಟೊತ್ತಿಗೆ. ಆಮೇಲೆ ನಾನು ಇನ್ನು ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ, ಅವರು ಲೊಕೇಶನ್ ನಾನು ಯಾವಾಗೆ ಅಲ್ಲಿಂದ ಬರಬೇಕು ಅಂತಂದರೆ ಲೊಕೇಶನ್ ಶೇರ್ ಮಾಡಿದ್ರೆ ದಾಬಸ್ಪೇಟೆ ಇಲ್ಲ ಕೊರಟಗೆರೆ ಹಂಗೆ ಬರೋಷ್ಟೊತ್ತಿಗೆ ಲೊಕೇಶನ್ ಶೇರ್ ಮಾಡಿದ್ರೆ ಅವರು ಕರೆಕ್ಟಾಗಿ ಆ ಬಸ್ಸು ಅಲ್ಲಿ ಬರೋ ಅಷ್ಟೊತ್ತಿಗೆ ಅವ್ರು ಬಂದಿರ್ತಾರೆ. ಸೊ ಇವತ್ತು ಕೂಡ ಅಂದರೆ ಅವರು ಯಾವಾಗಾದರೂ ಆಗಲಿ ಟೂ ವೀಲರ್ ತೊಗೊಂಬರ್ತಾರೆ, ಲಗೇಜ್ ಏನು ಜಾಸ್ತಿ ಇರಲ್ಲ ಅಲ್ವಾ ಅಂತ. ಇವತ್ತು ಲಗೇಜ್ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಾನಿನ್ನು ಮತ್ತು ಮಳೆ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಕಾರ್ ತೊಗೊಂಬಂದಿದ್ರು. ಇನ್ನು ಅವರು ಬಂದರು, ನಾನು ಬಸ್ ಇಳ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಬಸ್ಸು ರೀಚ್ ಮಾಡಿಕೊಂಡು ಇನ್ನು ಕಾರಲ್ಲಿ ಹತ್ಬಿಟ್ಟು ಹೋಗ್ತಾಯಿದ್ವಿ ಮನೆಗೆ. ಮಳೆ ತುಂಬಾ ಮಳೆ ಇತ್ತು, ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಆಲ್ಮೋಸ್ಟ್ ಒಂದು 8 ಓ ಕ್ಲಾಕ್ 8:20 ಆಗಿತ್ತೇನೋ ಅಷ್ಟೇನೆ, ಅಷ್ಟೊತ್ತಿಗೆನೇ ತುಂಬ ಮಳೆ ಬರ್ತಾಯಿತ್ತು. ಆಮೇಲೆ ಇನ್ನು ಮನೆಗೆ ಬಂದುಬಿಟ್ಟು ನೋಡೋಣ, ಇವತ್ತು first day of the school ಮಕ್ಳಿಗೆ ಬೇರೆ. ಸೊ ಹಂಗಾಗ್ಬಿಟ್ಟು ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತಾಯಿದೆ, ಫಸ್ಟ್ ಡೇ ಮನೇಲಿ ಇರಬೇಕಿತ್ತು ನಾನು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ. ಮನೆಗೆ ಬಂದ ತಕ್ಷಣ ನೋಡಿದ್ರೆ ಎಲ್ಲದಲ್ಲೇ ಇಟ್ಬಿಟ್ಟಿದ್ದಾರೆ. ಅಂದರೆ ನಾನು ಆಲ್ಮೋಸ್ಟ್ ಒಂದು 3 ಡೇಸ್ ಇರಲಿಲ್ಲ ಮನೆಯಲ್ಲಿ. ಗೃಹಪ್ರವೇಶಕ್ಕೆ ಹೋದೆ, ಅಕ್ಕವ್ರ ಗೃಹಪ್ರವೇಶ ಮುಗಿಸ್ಕೊಂಡು ಹಾಗೆಯೇ ಇನ್ನೊಂದು ಅಕ್ಕ ಅವ್ರ ಊರಿಗೆ ಹೋದೆ. ಅಲ್ಲಿಂದ ಮತ್ತೆ ಒಂದು 1 ಡೇಸ್ ಏನೋ 1 ಡೇ 2 ಡೇಸ್ ಅಲ್ಲೇ ಇದ್ಬಿಟ್ಟೆ ಅಕ್ಕವ್ರ ಊರಲ್ಲಿ. ಸೊ ಬಂದು ನೋಡಿದ್ರೆ ಎಲ್ಲದಲ್ಲೇ ಹಾಲಲ್ಲಿರ್ಬೋದು, ಅಡುಗೆ ಮನೆಯಲ್ಲಿ, ರೂಮಲ್ಲಿ ಎಲ್ಲ. ಅಂದರೆ ಈ ಪಾತ್ರೆ ಬಂದುಬಿಟ್ಟು ನಾನು ಹೋಗೋ ದಿನ ಎಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಹೋಗಿದ್ದೆ, ಏನೂ ಇರಲಿಲ್ಲ. ಅವರು ಬರೀ ಹಾಲು, ನಾಯಿ ಮರಿಗಳಿದೆ ಅಲ್ವ, ಸೊ ಅವಕ್ಕೆ ಅಂದ್ಬಿಟ್ಟು ಹಾಲು ಕಾಯಿಸ್ಬಿಟ್ಟು ಅನ್ನ ಅದು ಹಾಲೆಲ್ಲ ಕಾಯಿಸಿಡೋದು ಹಾಕಿದ್ದಾರೆ. ಹಂಗಾಗಿ ಆ ಪಾತ್ರೆ ನೋಡ್ಬೋದು ಹೆಂಗಾಗಿದೆ ಅಂತ. ಇನ್ನು ಇವತ್ತು ಮಳೆ ಬರ್ತೈತೆ ಅಂದ್ಬಿಟ್ಟು ಬೆಳಗ್ಗೆ ನಮ್ಮ ಮನೆಯವ್ರು ಇಲ್ಲೇನೆ ಕಾಫಿನೂ ಇಟ್ಕೊಂಡಿದ್ದಾರೆ. ಎಲ್ಲ ಎಲ್ಲದಲ್ಲೇ ಎಲ್ಲದಲ್ಲೇ ಇಟ್ಟಿದ್ದಾರೆ. ಹಾಲು ತಂದು ಹಾಗೇನೇ ಹಾಲು ಕಾಯಿಸಿಟ್ಟಿಲ್ಲ, ಫ್ರಿಜ್ಜಲ್ಲೂ ಇಟ್ಟಿಲ್ಲ. ಸೊ ಹಾಗೇನೇ ಇಟ್ಬಿಟ್ಟಿದ್ದಾರೆ. ಅಂದರೆ ಬೆಳಗ್ಗೆನೇ ಅಲ್ವಾ, ಒಂದು 9 o'clock 9, 9:30ಗೆಲ್ಲ ನಾನು ಬಂದುಬಿಟ್ಟೆ. ಅಷ್ಟೊತ್ತಿಗೆನೇ ಫುಲ್ಲು ಎಲ್ಲ ಎಲ್ಲದಲ್ಲೇ ಹರಡ್ಬಿಟ್ಟಿಟ್ಟಿದ್ರು. ಇನ್ನು ಇದನ್ನೆಲ್ಲ ನಾನು ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲರ ಪರಿಸ್ಥಿತಿನೂ ಇದೇ ಥರ ಇರುತ್ತೆ ಅಂದ್ಕೊಳ್ತೀನಿ. ಹೌಸ್ ವೈಫು ಎಲ್ಲಾದರೂ ಒಂದೆರಡು ದಿನ ಹೋಗಿ ಬಂದರೆ ಬರೋ ಅಷ್ಟೊತ್ತಿಗೆ ಇನ್ನು ನೋಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಇನ್ನು ಈ ಲಗೇಜ್ ಬಂದುಬಿಟ್ಟು ನಾನು ಊರಿಂದ ತೊಗೊಂಬಂದಿರ್ತಕ್ಕಂಥದ್ದು. ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ ಏನೇನಿದೆ ಏನು ಅಂತ, ಏನೇನು ಅಕ್ಕ ಅವರೆಲ್ಲ ಏನೇನು ಪ್ಯಾಕ್ ಮಾಡಿ ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ಸೋಫಾ ಕವರ್ ಎಲ್ಲನೂ ಅಷ್ಟೇ ತುಂಬ ಗಲೀಜು ಮಾಡಿಟ್ಟಿದ್ದಾರೆ. ಇವಾಗ ಅದನ್ನೆಲ್ಲ ಒಗಿಬೇಕು. ನಿಜವಾಗ್ಲೂ ಊರಿಗೆ ಹೋಗೋದು ಬೇಡ, ಇಷ್ಟಿಷ್ಟೊಂದು ದಿನ ಇದ್ಬಿಟ್ಟು ಬರೋದು ಬೇಡಪ್ಪ ಅಂತ ಅನಿಸುತ್ತೆ. ಇನ್ನು ಏನು ಮಾಡೋಕ್ಕಾಗಲ್ಲ, ಹೋಗುವಂಥ ಪರಿಸ್ಥಿತಿ ಬಂದಾಗ ಹೋಗಲೇಬೇಕು, ಆ ಥರ ಸಿಚುವೇಶನ್ ಅಂತ ಬಂದಾಗ. ಸೊ ಹಾಗಾಗಿ ಇನ್ನು ಹೋಗಿ ಬಂದಿದ್ದಾಯಿತು. ಎಲ್ಲ ಸ್ವಲ್ಪ ಫುಲ್ ಎಲ್ಲ ನನಗೂ ಬೆಳಗ್ಗೆ ಬೇಗ ಎದ್ದಿದ್ದಲ್ವ, ಇನ್ನು ನೈಟ್ ಕೂಡ ನಾನು ಅಲ್ಲಿ ಅಕ್ಕ ಅವರ ಊರಲ್ಲಿ ನಾನು ಇನ್ನು ಊರಿಗೆ ಬಂದುಬಿಡ್ತೀನಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಒಂದು 12 o'clock ತನಕ ನಾವು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ಮಲಗಿದ್ದು ಸ್ವಲ್ಪ ಲೇಟು, ಬೆಳಗ್ಗೆ ಬೇಗ ಎದ್ದಿದ್ದು, ಹಾಗಾಗ್ಬಿಟ್ಟು ನನಗೆ ಫುಲ್ ಟಯರ್ಡ್ ಆಗಿತ್ತು. ಒಂದು ಸ್ವಲ್ಪ ಹೊತ್ತು ಅಷ್ಟೇ ಒಂದು ಸ್ವಲ್ಪ ಕೆಲಸ ಮಾಡ್ಕೊಂಡಿದ್ದೀನಿ ಅಷ್ಟೇ ಮನೆಯಲ್ಲಿ. ಇನ್ನು ಅಷ್ಟೊತ್ತಿಗೆ ಇವತ್ತು first day of the school. ಮಕ್ಕಳು ಬೆಳಗ್ಗೆ ನಿಜವಾಗ್ಲೂ ತುಂಬ ಬೇಜಾರು ಮಾಡಿಕೊಂಡ್ರು, ಮಾ ನೀ ಇರಬೇಕಿತ್ತು, ಫಸ್ಟ್ ಡೇ ಸ್ಕೂಲ್ ಅಲ್ವಾ ಅಂತ. ನನಗೂ ತುಂಬ ಬೇಜಾರಾಯಿತು. ಬಟ್ ಏನು ಮಾಡೋದು, ಅನ್ಫಾರ್ಚುನೇಟ್ಲಿ ನಾನು ಅದಕ್ಕಿಂತ ಡೇ ಬಿಫೋರೇ ಬರಬೇಕಿತ್ತು, ಬರೋಕ್ಕಾಗಿಲ್ಲ. ಹಾಗಾಗಿ ನಾ ಅವತ್ತು ಸರಿ ಹೇಗೂ ಮಕ್ಕಳನ್ನ ಬಿಡಬೇಕಾದ್ರೆ ಆದರೂ ಇರಲಿಲ್ಲ, ಅಟ್ಲೀಸ್ಟ್ ಕರ್ಕೊಂಡು ಬರ್ಬೇಕಾದ್ರೆ ನಾನು ಬರ್ತೀನಿ ಅಂತ ಹೇಳಿ ಆ ಮಕ್ಳಿಗೂ ಹೇಳಿದ್ದೆ ನಾನು, ನೀವು ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಬರೋಕ್ಕಾಗಿಲ್ಲ ಅಂತ ಅಂದರು. ಅಟ್ಲೀಸ್ಟ್ ನಿಮ್ಮನ್ನು ಕರ್ಕೊಂಡು ಬರೋ ಟೈಮ್ಗಾದರೂ ನಾನು ಬರ್ತೀನಿ ಚಿನಿ ಅಂತ ಹೇಳಿದೆ. ಹಾಗಾಗಿ ಮಕ್ಕಳು ಸರಿ ಮಾ ಬನ್ನಿ ಅಂತ ಹೇಳಿದರೆ, ನಾನು ಇನ್ನು ಇಲ್ಲಿ ಬರೋಷ್ಟೊತ್ತಿಗೆ ವ್ಯಾನೆಲ್ಲ ಹೋಗ್ತಾ ಇದ್ವು ಆವಾಗಲೇ. ಅಂದರೆ ಪಿಕಪ್ ಮಾಡಿಕೊಂಡು ಸ್ಟೂಡೆಂಟ್ಸ್ನೆಲ್ಲ ಪಿಕಪ್ ಮಾಡಿಕೊಂಡು ವ್ಯಾನೆಲ್ಲ ಹೊರಟಾದಮೇಲೆ ನಮ್ಮನ್ನು ಬಿಡ್ತಾರೆ. ಅಂದರೆ ಪರ್ಸ್ನಲ್ ವೆಹಿಕಲ್ಸಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಪೇರೆಂಟ್ ಮಕ್ಕಳನ್ನ ವ್ಯಾನ್ ಸ್ಟೂಡೆಂಟ್ಸ್ ಎಲ್ಲ ಹೋದಾದಮೇಲೆ ಬಿಡೋದು. ಸೊ ಇನ್ನು ಅದಾದ ವ್ಯಾನೆಲ್ಲ ಕಂಪ್ಲೀಟ್ ಆದಮೇಲೆ ಇನ್ನು ನಾನು ಕೂಡ ಒಳಗಡೆ ಬಂದರೆ ಮಕ್ಕಳು ನಿಜವಾಗ್ಲೂ ತುಂಬ ಎಕ್ಸೈಟ್ಮೆಂಟಲ್ಲಿ ನೋಡಿಬಿಟ್ರು. ಅಂದರೆ ಬಂದ ಆವಾಗಲೇ ಅವರು ಬೆಳಗ್ಗೆನೇ ಬರ್ತೀನಿ, ಒಂದು 8:30 ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ದೆ. ಅಂದರೆ 8:30 ಅಂತ ಅಂದರೆ ನನಗೆ ಒಂದು 3:20ಗೆ ಬಸ್ ಇದೆ ಅಲ್ವ, ಅದಕ್ಕೆ ಬಂದಿರೋ ಕರೆಕ್ಟಾಗಿ 8:30ಗೆಲ್ಲ ನಾನು ಮನೇಲಿ ಇರ್ತಿದ್ದೆ. ಮಕ್ಕಳು ಕೂಡ 8:30ಗೆ ಹಿಂಗೆ ಮನೆಯಿಂದ ಸ್ಕೂಲಿಗೆ ಹೋಗ್ತಿದ್ರಲ್ವ, ಅಷ್ಟೊತ್ತಿಗೆ ಸರಿ ಹೋಗೋದು. ಬಟ್ ಆ ಬಸ್ಸು ಆವತ್ತೇನೆ ಮಿಸ್ಸಾಗಿ ಇನ್ನು ನಾನು ಲೇಟಾಗಿ ಬಂದಲ್ವ, ಹಾಗಾಗಿ ಮಕ್ಕಳು ತುಂಬ ಖುಷಿಪಟ್ಟರು, ಮಾ ಬಂದೆ ಅಲ್ವಾ ಅಂತ. ಅಷ್ಟೊತ್ತಿಗೆ ಇನ್ನು ನಾನು ಬ್ಯಾಗೆಲ್ಲ ಇಸ್ಕೊಂಡು ಇನ್ನು ಹೊರಟ್ಬಿಟ್ಟು ಬರ್ತಾಯಿದ್ದೀವಿ. ಇಲ್ಲಿ ತನಿಷ್ಕನ ತನು ಇಲ್ಲಿ ನೋಡು ಅಂತಂದರೆ ಅವಳು ಫುಲ್ ತುಂಬ ನಾಚ್ಕೊಳ್ತಾ ಐತೆ. ಅದೇ ಯೂಟ್ಯೂಬಲ್ಲಿ ಬರ್ತೀನಿ ಅಂತಲೇ ಏನೋ ಮೇ ಬಿ ನನಗೂ ಐಡಿಯಾ ಇಲ್ಲ, ಬಟ್ ನಾಚ್ಕೊಳ್ತಾ ಇತ್ತು. ಇನ್ನು ಸುಕ್ಷನ್ನು ಈ ಕಡೆ ಬಂದು ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಇನ್ನು ಕಾರ್ಗೆ ಹತ್ತಿದ್ವಿ ಎಲ್ಲರೂ. ಇವರೆಲ್ಲ ಹೇಳ್ತಾ ಮಕ್ಕಳೆಲ್ಲ ಅಂದರೆ ಬರೀ ಅವರು ಹೇಳ್ತಾ ಇರೋದು ಫಸ್ಟ್ ಡೇ ಸ್ಕೂಲಲ್ಲಿ ಏನಾಯಿತು ಅಂತ. ಸ್ಟೂಡೆಂಟ್ಸ್ ಓಲ್ಡು ಫ್ರೆಂಡ್ಸ್ ಯಾರಿದ್ದಾರೆ, ಮತ್ತು ನ್ಯೂ ಆಗಿ ಯಾರಾದರೂ ಜಾಯ್ನ್ ಆಗಿದ್ದಾರಾ, ಬರೀ ಇದ್ರ ಬಗ್ಗೆನೇ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಮಾ ನಮ್ಮ ಕ್ಲಾಸ್ ರೂಮಲ್ಲಿ 34 ಇದ್ದಾರೆ, 24 ಇದ್ದಾರೆ, ಮತ್ತು ನಮಗೆ ಸೆಕ್ಷನ್ಸ್ ಇದೆಯಾ ಅಂತ ಅಂದರೆ ನೋ ಸೆಕ್ಷನ್ಸ್ ಇಲ್ಲಮ್ಮ, ಈ ಸರಿ ಬೇರೆ ಬೇರೆ ಏನೇನೋ ಫ್ರೂಟ್ಸ್ ನೇಮೆಲ್ಲ ಏನೋ ಮಾಡ್ತಾರಂತೆ. ನನ್ನ ಮಗಳಂತೂ ಮಾ ನಾನು ಹೇಳೋದನ್ನು ಕೇಳು, ನಾನು ಹೇಳೋದನ್ನು ಕೇಳು ಅಂತ ಹೇಳ್ಬಿಟ್ಟು ನಾನು ಯಾರ ಮಾತು ಕೇಳಬೇಕೋ ಯಾರ ಮಾತು ಕೇಳೋಂಗಿಲ್ವೋ ಅಷ್ಟೂ ಜನ ಹೇಳ್ತಾವ್ರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಅವ್ರನ್ನೆಲ್ಲನೂ ಕೇಳಿಕೊಂಡು ಇನ್ನು ಅಲ್ಲಿ ನನ್ನ ಮಗನಿಗೂ ಏನೋ ಒಂದು ಬಟರ್ಫ್ಲೈ ಏನೋ ಮಾಡಿಕೊಟ್ಟಿದ್ರಲ್ವ ಸ್ಕೂಲಲ್ಲಿ, ಅದನ್ನು ಕೂಡ ತೋರಿಸ್ತಾ ಅದನ್ನು ಎಲ್ಲ ನೋಡಿಕೊಂಡು ಇನ್ನು ಮನೆಗೆ ಬಂದ ತಕ್ಷಣ ಆಮೇಲೆ ಲಗೇಜ್ ಎಲ್ಲ ತಂದಿದ್ನಲ್ವ ಅದನ್ನೆಲ್ಲ ಓಪನ್ ಮಾಡ್ತಾ ಇದ್ದೀನಿ. ಅಂದರೆ ಸೊಪ್ಪು ಇವಾಗ ನಾನು ಏನು ತಂದಿದ್ದೆ ಅದು ನೆಸಿಟಿ ಇತ್ತು ಈಗ, ಹಂಗಾಗ್ಬಿಟ್ಟು ಇವಾಗಲೇ ಅದು ಓಪನ್ ಮಾಡಿ ಇಟ್ಬಿಡೋಣ, ಏನೇನು ಕಟ್ಕೊಟ್ಟಿದ್ದಾರೆ ಅಕ್ಕ ಅವ್ರು, ಏನೇನು ಪ್ಯಾಕ್ ಮಾಡಿದ್ದಾರೆ ಅಂತ. ಅಣ್ಣೆ ಸೊಪ್ಪು ನೋಡಿದ್ರಲ್ವ, ಅದು ಕೂಡ ನಾನು ಅಕ್ಕ ಅದು ನಾವು ನೆನ್ನೆ ವ್ಲಾಗಲ್ಲಿ ಹಾಕಿದ್ದೀನಿ, ಬಿಡಿಸ್ಕೊಂಡು ಬಂದಿದ್ವಿ, ಅಣ್ಣೆ ಸೊಪ್ಪು ಕಿತ್ಕೊಂಡು ಬಂದಿದ್ವಿ ಅಂತ ಹೇಳ್ಬಿಟ್ಟು, ಅಣ್ಣೆ ಸೊಪ್ಪು ಬಿಡಿಸ್ಕೊಂಡು ಬಂದಿದ್ವಿ ಅಂತ. ಸೊ ಇನ್ನು ಅದನ್ನು ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ನಮಗಲ್ಲ ಪಾಪುಗೆ ಅದು. ಇನ್ನು ಅದಾದಮೇಲೆ ಅದು ಕೊಂಬು ಬಂದುಬಿಟ್ಟು ಆರೆಂಜ್ ಕಲರು ದಾಸವಾಳದ ಕೊಂಬು ತುಂಬ ಚೆನ್ನಾಗಿತ್ತು ಅದು ಕಲರ್ ಅಂತ ಹೇಳ್ಬಿಟ್ಟು ಅದು ಒಂದು ಸ್ವಲ್ಪ ತೊಗೊಂಬಂದೆ. ಆಮೇಲೆ ಇನ್ನು ಸಂಡಿಗೆ ಆವಾಗಲೇ ನಿಮಗೆ ಮುಂಚೆ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ ಅಕ್ಕ ಕೊಟ್ಟು ಕಳಿಸಿರ್ತಕ್ಕಂಥದ್ದು. ಇನ್ನು ಅದು ಖಾಲಿ ಆಗಿದೆಯೇನೋ ಅಂತ ಹೇಳ್ಬಿಟ್ಟು ಇವಾಗ ಇನ್ನೂ ಒಂದಷ್ಟು ಪ್ಯಾಕ್ ಮಾಡಿದ್ದಾರೆ. ಇನ್ನು ಪಪ್ಪಾಯ ಇರ್ಬೋದು, ಮ್ಯಾಂಗೋ ಇರ್ಬೋದು, ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ. ನಮಗೆ ಹಳ್ಳಿಗಳ ಕಡೆ ಯಾವ ಥರ ಅಂತಂದರೆ ತೋಟ ಯಾರಿಗಾದ್ರೂ ಒಬ್ರಿಗೆ ಹಳ್ಳಿಯಲ್ಲಿ ಆ ಊರಲ್ಲಿ ಒಬ್ರದ್ದು ಯಾರ್ದಾದ್ರೂ ತೋಟ ಇದ್ದರೂ ಕೂಡ ಯಾರು ಬೇಕಾದರೂ ಅಂದರೆ ಅವರೇ ಕರೆದು ಕರೆದು ಕಿತ್ಕೊಂಡು ಹೋಗಿ ತಗೊಂಡೋಗಿ ಅಂತ ಹೇಳ್ತಾ ಇರ್ತಾರೆ. ಸೊ ಆ ಥರ ಇರುತ್ತೆ. ನಂಗೆ ನಿಜವಾಗ್ಲೂ ಹಳ್ಳಿ ಲೈಫು, ನಾನು ಅದಕ್ಕೆ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೀನಿ, ಅಷ್ಟು ಕೇರ್ ಅಷ್ಟು ಚೆನ್ನಾಗಿದೆ ಬಾಂಡಿಂಗ್ ಇರುತ್ತೆ ಅಂತ. ಇನ್ನು ಉಪ್ಪಿನಕಾಯಿ ಕೂಡ ಇವಾಗ ನಾನು ಆವಾಗಲೇ ಹೇಳ್ದಂಗೆ ಇನ್ನು ವರ್ಷಕ್ಕಾಗೋಷ್ಟು ಉಪ್ಪಿನಕಾಯಿ ಇವಾಗಲೇ ಹಾಕಿಟ್ಕೋಬೇಕಲ್ವ. ಅಕ್ಕ ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿ ಹಾಕ್ತಾರೆ, ತುಂಬ ಚೆನ್ನಾಗಿತ್ತು. ಮಕ್ಳಿಗಂತೂ ತುಂಬ ಇಷ್ಟ ಉಪ್ಪಿನಕಾಯಿ ಅಂತ ಅಂದರೆ. ಸೊ ಇವಾಗೂ ಹಾಕಿಸಿ ಇಟ್ಟಿದ್ರು ಅಕ್ಕನೂ, ಅದನ್ನು ಒಂದು ಅಷ್ಟು ಪ್ಯಾಕ್ ಮಾಡಿದ್ದಾರೆ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವ್ರು ಅಕಸ್ಮಾತು ಲಂಚ್ ಏನಾದರೂ ಅವ್ರಿಗೆ ಇಷ್ಟ ಆಗದೆ ಇರೋ ಲಂಚ್ ಏನಾದರೂ ಇದ್ದರೆ ಮಧ್ಯಾಹ್ನ ಸ್ಕೂಲಿಂದ ಬಂದಮೇಲೆ ಉಪ್ಪಿನಕಾಯಿ ಇದ್ದರೆ ಸಾಕು, ಅವರು ಉಪ್ಪಿನಕಾಯಿಯನ್ನು ಅಷ್ಟು ಇಷ್ಟಪಡ್ತಾರೆ. ನಾನೇ ಜಾಸ್ತಿ ಕೊಡಲ್ಲ ಇವಾಗಿಂದ, ಉಪ್ಪಿನಕಾಯಿ ತುಂಬ ಬಳಸೋದು ಬೇಡ ಅಂತ ಹೇಳಿಬಿಟ್ಟು. ಇನ್ನು ತುಂಬ ವೆರೈಟಿ ಆಫ್ ಮ್ಯಾಂಗೋ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಎಲ್ಲ ನೋಡ್ತಾ ಇದ್ದೆ ನಾನು. ನನಗೂ ಗೊತ್ತಿಲ್ಲ ಮ್ಯಾಂಗೋ ಹೆಸ್ರು ನಿಜವಾಗ್ಲೂ ಏನೇನು ಆ ಹೆಸ್ರುಗಳನ್ನೋದು ಗೊತ್ತಿಲ್ಲ.
ಇನ್ನು ಅವೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಎಲ್ಲ ನೋಡಿ ಸ್ವಲ್ಪ ಕೊಳ್ತೋಗಿರ್ತಕ್ಕಂಥವು, ಅಂದರೆ ಅಲ್ಲಿಂದ ದೂರದಿಂದ ಬಂದಿರೋದಲ್ವ, ಸ್ವಲ್ಪ ಒಂದಕ್ಕೊಂದು ಒಂದಕ್ಕೊಂದು ಟಚ್ ಆಗಿಬಿಟ್ಟು ಏನಾದರೂ ಒಡ್ಕೊಂಡಿರ್ತವೆ, ಅದೆಲ್ಲ ಹೋಗ್ಬಿಡ್ತವೆ ಅಂತ ಹೇಳ್ಬಿಟ್ಟು ಅವನ್ನು ಎಲ್ಲ ತೆಗೆದಿಡ್ತಾ ಇದ್ದೆ ನೋಡಿ ನೋಡಿ. ಅಷ್ಟೊತ್ತಿಗೆ ಇವನಿನ್ನ ಮ್ಯಾಂಗೋ ನೋಡೋಷ್ಟೊತ್ತಿಗೆ ಅವ್ನಿಗೆ ತುಂಬ ಇಷ್ಟ ಮ್ಯಾಂಗೋ ಅಂತ ಅಂದರೆ ಫಸ್ಟ್ ಕಟ್ ಮಾಡು ಕಟ್ ಮಾಡು ಅಂತ ಕೇಳ್ತಾ ಇದ್ದ. ಹಂಗಾಗ್ಬಿಟ್ಟು ನಾನು ಅಷ್ಟು ಬೇಗನೂ ಓಪನ್ ಮಾಡಿದೆ ಇಲ್ಲ ನಾನು. ಆಮೇಲೆ ಇನ್ನು ಎಲ್ಲ ಕಟ್ ಮಾಡಿದ್ರು ನಮ್ಮ ಮನೆಯವ್ರು ಕಟ್ ಮಾಡ್ತಾಯಿದ್ರು. ತಿಂದು ತಿಂದು ಅವ್ನ ಎಕ್ಸ್ಪ್ರೆಷನ್ ನೋಡ್ಬೋದು, ಯಾವ ಥರ ಎಕ್ಸ್ಪ್ರೆಷನ್ ಇದೆ, ಅಷ್ಟು ಚೆನ್ನಾಗಿದೆ. ನಾನು ತುಂಬ ಬೇಡವೋ ಒಂದೇ ಸರಿ ಅಷ್ಟೊಂದು ತಿನ್ನಬಾರ್ದು ಅಂದರೆ, ಇಲ್ಲಮ್ಮ ನನಗೆ ಬೇಕು, ನಂಗೆ ಮ್ಯಾಂಗೋ ಅಂದರೆ ಇಷ್ಟ ತಾನೇ, ನಾನು ಮ್ಯಾಂಗೋ ಅಂದರೆ ತುಂಬ ಇಷ್ಟಪಡ್ತೀನಿ ತಾನೇ ಅಂತ ಹೇಳ್ಬಿಟ್ಟು ಅವನ ಮಾತು ಆ ಥರ ಇರುತ್ತೆ. ಇನ್ನು ಈಚೆಗಡೆ ಎಲ್ಲ ಮಳೆ ಬರ್ತಾ ಇತ್ತು ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಆವಾಗಲೇ ಹೇಳಿದ್ನಲ್ವ, ಬೆಳಗ್ಗೆಯಿಂದನೂ ಸ್ವಲ್ಪ ಹನಿ ತುಂತುರು ತುಂತುರು ಹನಿ ಬರ್ತಾನೆ ಇದೆ. ಇನ್ನು ಇವಳು ಆಚೆಗಡೆ ಒಂದು ಅಂದರೆ ಸಾರಿ ಅಂಬ್ರೆಲ್ಲ ಒಂದು ಬುಕ್ ಮಾಡ್ಕೊಂಡಿದ್ವಿ, ಒಂದಿತ್ತು. ಅದ್ರ ಜೊತೆಗೆ ಒಂದು ಅಕಸ್ಮಾತ್ ನಮ್ಮ ಮನೆಯವ್ರು ಆಚೆಗಡೆ ಹೋದಾಗ ಮತ್ತೆ ಇಲ್ಲಿ ಏನದಕ್ಕಾದ್ರೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಬುಕ್ ಮಾಡಿದರೆ ಅದು ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಅವಳು ತೆಗೆದು ಈ ಥರ ನೋಡ್ತಾ ಇದ್ಲು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ಇನ್ನು ಇವನಿಗೆ ಸ್ಟಾರ್ ಹಾಕಿದ್ದಾರೆ ಫಸ್ಟ್ ಡೇನೇ, ಅವನೇನೋ ಕ್ಲಾಸ್ ಲೀಡರ್ ಅಂತೆ. ಸೊ ಹಂಗಾಗ್ಬಿಟ್ಟು ಸ್ಟಾರ್ ಹಾಕಿದ್ದಾರೆ ಮಾ ಅಂತ ತೋರಿಸ್ತಾ ಅವನೇ, ನಾನು ಕ್ಲಾಸ್ ಲೀಡರ್ ಆಗಿದ್ದೀನಿ ಅಂತ. ಯಾರ್ಯಾರು ಅಂದರೆ ಇನ್ನೂ ಒಂದಿಬ್ಬರು ಫ್ರೆಂಡ್ಸ್ ನೇಮ್ ಎಲ್ಲ ಹೇಳ್ದ, ಈ 3 ಜನ ಕ್ಲಾಸ್ ಲೀಡರ್ ಆಗಿದ್ದೀವಿ. ಸೊ ಹಂಗಾಗ್ಬಿಟ್ಟು ನಮಗೆ ನಮ್ಮ ಕನ್ನಡ ಮ್ಯಾಮು ಪಂಕಜ ಮ್ಯಾಮ್ ಅಂತ ಹೇಳ್ಬಿಟ್ಟು ಅವರು ನನಗೆ ಸ್ಟಾರ್ ಹಾಕಿದ್ದಾರೆ ಮಾ. ಮಕ್ಕಳಿಗೆ ಈ ಥರ ಸ್ಟಾರ್ ಹಾಕಿದಾಗ ಅವ್ರಿಗೂ ಇನ್ನೂ ಎನರ್ಜಿ ಬರುತ್ತೆ, ಇನ್ನೂ ಖುಷಿ ಆಗುತ್ತೆ ಅಂತಲೇ ಅಂತ ನನ್ನ ಅನಿಸುತ್ತೆ. ನಿಜವಾಗ್ಲೂ ಅವನಿಗಂತೂ ಸ್ಟಾರ್ ಹಾಕ್ಬಿಟ್ರೆ ನನಗೆ ಫುಲ್ ಖುಷಿಯಿಂದ ಎಕ್ಸೈಟ್ಮೆಂಟಿಂದ ನನಗೆ ತೋರಿಸ್ತಾನೆ. ಇನ್ನು ಅದು ನೆಕ್ಸ್ಟು ಇನ್ನು ಆವತ್ತು ಸಂಜೆ ಸ್ವಲ್ಪ ಬೇಗನೆ ಅಡುಗೆ ಮಾಡಿಬಿಡೋಣ, ಮಕ್ಕಳು ಬಂದ ತಕ್ಷಣ ಇದೆಲ್ಲ ಹಾಗೆ ನೆಕ್ಸ್ಟ್ ಹಿಂದೆನೇ ಸೊಪ್ಪೆಲ್ಲ ನಾನು ಏನು ತಂದಿದ್ದೆ ಅದನ್ನೆಲ್ಲ ಸ್ವಲ್ಪ ಸೋಸ್ಕೊಂಡು, ಅಂದರೆ ಅಲ್ಲೇ ಸೋಸಿದ್ವಿ, ಮತ್ತು ಇನ್ನೊಂದು ಸರಿ ಸ್ವಲ್ಪ ಹಂಗೆ ನೋಡಿಬಿಟ್ಟು ಅದನ್ನೊಂದು ಸ್ವಲ್ಪ ಇವಾಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ತೊಳ್ಕೊಂಡು ಇನ್ನು ಮಿಕ್ಕಿರೋದನ್ನು ಬಾಕ್ಸಲ್ಲಿ ಹಾಕ್ಬಿಟ್ಟು ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ದಿನ ಇರುತ್ತಲ್ವ ಅಂತ. ನನಗೆ ಸೊಪ್ಪಂದರೆ ತುಂಬ ಇಷ್ಟ, ನಿಜವಾಗ್ಲೂ ಮಸೊಪ್ಪು ಮಾಡಿಬಿಟ್ರೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಒಂದು ಬಾಕ್ಸಲ್ಲೆಲ್ಲ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಇನ್ನು ಒಂದು ಟೈಮ್ಗೆ ಆಗುತ್ತೆ ಅಂತ. ಇನ್ನು ಅದಾದಮೇಲೆ ಸಂಜೆನೇ ಸ್ಕಿನ್ ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. ನಮ್ಮ ಮಾವ ಅವ್ರಿಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಹೋಗಿ ತೋರಿಸ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹಂಗಾಗಿ ಅಡುಗೆ ಸ್ವಲ್ಪ ಬೇಗ ಮಾಡಿಟ್ಟೆ. ಅಂದರೆ ಜಸ್ಟ್ ಸಾಂಬಾರು ಮಾತ್ರ ಮಾಡಿಟ್ಟಿದ್ದೀನಿ, ಇನ್ನು ರೈಸನ್ನು ಮುದ್ದೆ ಆಮೇಲೆ ಊಟ ಮಾಡೋ ಟೈಮ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಈ ವ್ಲಾಗು, ನಿಮಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ thank you for watching. See you in the next vlog.